ಸಮಸ್ತ ವೀಕ್ಷಕ ಮಿತ್ರರಿಗೆ ವಿನಮ್ರ ನಮಸ್ಕಾರಗಳು. ಹಾಗೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಓದುಗರು ಮತ್ತು ಕೇಳುಗರಿಗೆ ಶೇರ್ ಮಾಡಿ. ಹಾಗೆ ನನ್ನ ಹಿಂದಿನ ವಿಡಿಯೋ ಯಾರೆಲ್ಲ ನೋಡಿಲ್ಲ ಅದನ್ನು ಒಮ್ಮೆ ಹೋಗಿ ನೋಡಿಕೊಂಡು ಬನ್ನಿ.
ಸಾವಿತ್ರಿ ಮನೆಗೆ ಬರುವಲ್ಲಿಯೂ ಕೂಡ ಶಿವಕುಮಾರ್ನ ತಬ್ಬಿಕೊಂಡು ಕಣ್ಣು ಮುಚ್ಚಿಯೇ ಇರುತ್ತಾಳೆ. ಶಿವಕುಮಾರ್ ಸಾವಿತ್ರಿ ಮನೆ ಬಂತು ಇಳಿ ಕೆಳಗಡೆ ಅಂತಾನೆ. ಅದಕ್ಕೆ ಸಾವಿತ್ರಿ ಇಳಿದು ನೀವು ಬೈಕ್ ಹಾಕಿ ಬೇಗ ಒಳಗಡೆ ಬನ್ನಿ ಅಂತ ಹೇಳಿ ಮನೆ ಬಾಗಿಲು ಬಡಿತಾಳೆ. ಆಗ ಮೀನಾಕ್ಷಿ ಓಡಿ ಬಂದು ಬಾಗಿಲು ತೆಗೆದು, ಸಾವಿತ್ರಿ ಇಷ್ಟು ಜೋರು ಮಳೆಯಲ್ಲಿ ಬಂದಿದ್ದೀರಲ್ಲ, ಅಲ್ಲೇ ಎಲ್ಲಾದರೂ ನಿಂತು ಮಳೆ ನಿಂತ ಮೇಲೆ ಬರಬೇಕಲ್ಲವ, ಅಳಿಯಂದ್ರು ಎಲ್ಲಿ ಅಂತ ಕೇಳಿ ಬೇಗನೆ ಟವಲ್ ತಂದು ಮಗಳ ತಲೆ ಒರೆಸುತ್ತಾ, ಏನಾದರೂ ಹುಷಾರು ತಪ್ಪಿದರೆ ಏನು ಕತೆ ಅಂತ ಹೇಳಿ ಸಾವಿತ್ರಿಗೆ ಬೈತಿರ್ತಾಳೆ. ಅಷ್ಟೊತ್ತಿಗೆ ಶಿವಕುಮಾರ್ ಒಳಗಡೆ ಬರುತ್ತಾನೆ. ಆಗ ಮೀನಾಕ್ಷಿ ಮತ್ತೊಂದು ಟವಲ್ ತಂದು ಮಗಳ ಕೈಗೆ ಕೊಡುತ್ತಾಳೆ. ಅದನ್ನು ಈಸ್ಕೊಂಡು ರೂಮ್ಗೆ ಕರೆದುಕೊಂಡು ಹೋಗಿ ಅವನ ತಲೆಯನ್ನು ಒರೆಸುತ್ತಾ ಇರುತ್ತಾಳೆ. ಆಗ ಅವಳ ಸೊಂಟವನ್ನು ಶಿವಕುಮಾರ್ ನೋಡಿ ಗಿಲ್ಲುತ್ತಾನೆ. ಸಾವಿತ್ರಿ ಅಮ್ಮ ಅಂತಾಳೆ. ಆಗ ಮೀನಾಕ್ಷಿ ಏನು ಸಾವಿತ್ರಿ? ಏನೂ ಇಲ್ಲಮ್ಮ, ಮತ್ತೆ ಯಾಕೆ ಹಾಗೆ ಕೂಗಿದೆ ಅಂತಾಳೆ. ಏನಿಲ್ಲ ಅಮ್ಮ, ಸುಮ್ಮನೆ. ಮತ್ತೆ ಶಿವಕುಮಾರ್ ಸಾವಿತ್ರಿ ಸೊಂಟನ ಗಿಲ್ಲುತ್ತಾನೆ. ಸಾವಿತ್ರಿ ನೀವು ಹೀಗೆಲ್ಲ ಆಡಿದರೆ ನೀವೇ ತಲೆ ಒರೆಸ್ಕೊಳ್ಳಿ ಅಂತ ಹೇಳಿ ಟವಲ್ ಕೊಡುತ್ತಾಳೆ. ಆಗ ಶಿವಕುಮಾರ್ ಸಾವಿತ್ರಿ ಕೈ ಹಿಡಿದು ಎಳೆದು ತಬ್ಬಿಕೊಳ್ಳುತ್ತಾನೆ. ಅವಳು ಬಿಡ್ರಿ, ಆದರೆ ಅವನು ಬಿಡದೆ ಗಟ್ಟಿಯಾಗಿ ತಬ್ಬಿಕೊಂಡು ಅವಳ ಅವಳ ತುಟಿಯನ್ನು ಅವನ ಕೈಯಲ್ಲಿ ಹಿಡಿದು, ನೋಡು ನಿನ್ನ ತುಟಿ ನನ್ನ ತುಟಿಗಳನ್ನು ಕರಿತಿದೆ ಬಾಬಾ ಎಂದು. ಆಗ ಸಾವಿತ್ರಿ ಬಿಡ್ರಿ ಸಾಕು ನಿಮ್ಮ ನಾಟಕ ಅಂತಾಳೆ. ಇಲ್ಲ ನಿಜ ಕರಿತಿದೆ ಬಂಗಾರ ಅಂತ ಹೇಳಿ ಅವನ ತುಟಿಗಳನ್ನು ಅವಳ ತುಟಿಯ ಹತ್ತಿರ ತರುತ್ತಾನೆ. ಆಗ ಅವನ ಬಿಸಿಯುಸಿರು ಅವಳನ್ನು ಸೋಕಿ ಹಾಗೆ ಅವಳಿಗೂ ಒಂಥರ ಅನುಭವ. ಶಿವಕುಮಾರ್ ಸಾವಿತ್ರಿನ ಹೇಗೆ ಸುತ್ತುವರೆದಿರುತ್ತಾನೆಂದರೆ ಅವನ ಎಡಕೈ ಅವಳ ಬಳಕುವ ಸೊಂಟವನ್ನು ಗಟ್ಟಿಯಾಗಿ ಹಿಡಿದಿರುತ್ತದೆ. ಹಾಗೆ ಅವಳು ಅವನ ಮೇಲೆ ಮಲಗಿರುತ್ತಾಳೆ. ಅವನ ಬಲಕೈ ಅವಳ ತುಟಿಯನ್ನು ಹಿಡಿದು ಅವನ ಉಸಿರು ಅವಳನ್ನು ಸೋಕಿ ಅವಳ ಮೈ ಪುಳಕಿತಗೊಂಡು ಅವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ ಮೈಮರೆಯುತ್ತಾಳೆ. ಆಗ ಶಿವಕುಮಾರ್ ಸಾವಿತ್ರಿಗೆ ತುಟಿಗೆ ತುಟಿ ಸೇರಿಸಿ ಮುತ್ತು ಕೊಟ್ಟು ಇಬ್ಬರು ಮಳೆಯಲ್ಲಿ ನೆನೆದ್ರಿಂದ ಅವರಿಗೆ ಆ ಅಪ್ಪುಗೆ ಬೆಚ್ಚನೆಯ ಅನುಭವ ಆಗುತ್ತೆ. ಆಗ ಇಬ್ಬರು ಮೈ ರೋಮಾಂಚನವಾಗುತ್ತದೆ. ಆಗ ಸಾವಿತ್ರಿಯನ್ನು ಪಕ್ಕದಲ್ಲಿ ಮಲಗಿಸಿಕೊಂಡು ಅವಳ ಸೊಂಟದ ಮೇಲೆ ಬೆರಳಾಡಿಸುತ್ತಾ ಅವಳಿಗೆ ಕಚಗುಳಿ ಕೊಡುತ್ತಾ ಅವಳ ಕಾಲ್ಬೆರಳುಗಳನ್ನು ಕಾಲಿನಿಂದ ಸವರುತ್ತಾ ಅವಳ ತುಟಿಯನ್ನು ಲಾಕ್ ಮಾಡಿ ಮೈಮರೆಯುತ್ತಾನೆ. ಹೀಗೆ ಅಂದಿನ ರಾತ್ರಿಯನ್ನು ಕಳೆದು ಬೆಳಗ್ಗೆ ಎದ್ದು ಸಾವಿತ್ರಿ ಕಣ್ಣು ಬಿಟ್ಟು ಶಿವಕುಮಾರ್ ಹಣೆಗೆ ಮುತ್ತಿಟ್ಟು ಹೊರಗಡೆ ಬರಲು ಸಿದ್ಧಳಾಗುತ್ತಾಳೆ. ಆಗ ಶಿವಕುಮಾರ್ ಅವಳನ್ನು ಎಳೆದು, ನನ್ನ ಬಿಟ್ಟು ಎಲ್ಲಿ ಹೋಗ್ತಿದ್ದೀಯಾ ಸಾವಿತ್ರಿ? ಎಲ್ಲೂ ಇಲ್ಲ ರೀ, ಹೊರಗಡೆ ಹೋಗಿ ಅಮ್ಮಂಗೆ ತಿಂಡಿ ಮಾಡಲು ಎಲ್ಪ್ ಮಾಡೋಣ ಅಂತ. ಹ್ಞೂ ಸಾಕು ನೀವು ಎಲ್ಪ್ ಮಾಡೋದು, ಅತ್ತೆನೇ ಮಾಡ್ತಾರೆ ಬನ್ನಿ ಇನ್ನೊಂದು ಸಲ ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಕೊಳ್ಳಿ. ಸಾವಿತ್ರಿಗೂ ಕೂಡ ಶಿವಕುಮಾರ್ನ ಬಿಟ್ಟು ಹೋಗೋ ಮನಸ್ಸಿರಲಿಲ್ಲ. ಅವಳು ಕೂಡ ಅವನ ತೋಳ ಮೇಲೆ ಬಂದು ಮಲ್ಕೋತಾಳೆ. ಶಿವು ಕೂಡ ಅವಳ ಕೂದಲು ಸರಿ ಮಾಡುತ್ತಾ ಅವಳನ್ನೇ ನೋಡುತ್ತಿರುತ್ತಾನೆ. ಸಾವಿತ್ರಿ ಕೂಡ ತಿಂಡಿ ಏನು ಮಾಡಬೇಕು ರೀ ಅಂತಾಳೆ. ಅದಕ್ಕೆ ಶಿವಕುಮಾರ್ ಏನಾದರೂ ಅತ್ತೇನೆ ಮಾಡ್ತಾರೆ ಬಿಡೆ ಅಂತಾನೆ. ಮೀನಾಕ್ಷಿ ಸಾವಿತ್ರಿ ಸಾವಿತ್ರಿ ಎಂದು ಕೂಗುತ್ತಾಳೆ. ಆಗ ಸಾವಿತ್ರಿ ಅಮ್ಮ ಕೂಗ್ತಿದ್ದಾರೆ, ನಾನು ಹೋಗ್ಬೇಕು ರೀ ಅಂತಾಳೆ. ಸರಿ ಎಂದು ಶಿವು ಕೂಡ ಸಾವಿತ್ರಿ ಹಣೆಗೆ ಮುತ್ತಿಟ್ಟು ಗುಡ್ ಮಾರ್ನಿಂಗ್ ಅಂತ ಹೇಳಿ ಹುಷಾರು ಅಂತಾನೆ. ಆಗ ಸಾವಿತ್ರಿ ಎದ್ದು ಹೊರಗಡೆ ಬಂದು ಏನಮ್ಮ ಕೂಗ್ತಿದ್ದೀಯಲ್ಲ ಅಂತಾಳೆ. ಆಗ ಮೀನಾಕ್ಷಿ ಅಳಿಯಂದ್ರಿಗೆ ಏನು ತಿಂಡಿ ಇಷ್ಟ ಕೇಳು, ಅವರಿಗೆ ಅದನ್ನೇ ಮಾಡೋಣ. ಸಾವಿತ್ರಿ ಅಮ್ಮ ಅವರಿಗೆ ಬಿರಿಯಾನಿ ಅಂದರೆ ತುಂಬ ಇಷ್ಟ, ಅದನ್ನೇ ಮಾಡೋಣ, ಅಪ್ಪನಿಗೆ ಹೇಳು ಚಿಕನ್ ತರಲು. ಸರಿ ಎಂದು ಮೀನಾಕ್ಷಿ ಅವಳ ಗಂಡನಿಗೆ ಹೇಳಿ ಚಿಕನ್ ತರಿಸ್ತಾಳೆ. ಆದರೆ ಮೀನಾಕ್ಷಿಗೆ ಬಿರಿಯಾನಿ ಮಾಡಲು ಬರುವುದಿಲ್ಲ. ಅದಕ್ಕೆ ಸಾವಿತ್ರಿ ಏನೇನು ಬೇಕು ಹೇಳು, ರೆಡಿ ಮಾಡಿ ಕೊಡುತ್ತೇನೆ, ನೀನೇ ಮಾಡಬೇಕು, ನನಗೆ ಬರುವುದಿಲ್ಲ ಅಂತಾರೆ. ಸರಿ ಅಮ್ಮ ನಾನೇ ಮಾಡ್ತೇನೆ ಅಂತ ಹೇಳಿ ಅವಳೇ ಅಡುಗೆ ತಯಾರಿ ನಡೆಸುತ್ತಾಳೆ. ಅತ್ತ ಸಾವಿತ್ರಿಯ ಅಪ್ಪ ಕೂಡ ಅಳಿಯನಿಗೆ ಸ್ನಾನಕ್ಕೆ ನೀರು ಕಾಯಿಸಿ ರೆಡಿ ಮಾಡುತ್ತಾರೆ. ಇತ್ತ ಶಿವಕುಮಾರ್ ಕೂಡ ಎದ್ದು ಹೊರಗಡೆ ಬಂದು ಬೆಳಗಿನ ಕಾರ್ಯಗಳನ್ನು ಮುಗಿಸಿ ಸ್ನಾನ ಮಾಡಲು ಹೋಗುತ್ತಾನೆ. ಅತ್ತ ನೀರು ಕೂಡ ಬಿಸಿಯಾಗಿರುತ್ತದೆ. ಇತ್ತ ಸಾವಿತ್ರಿ ಬಿರಿಯಾನಿ ಮಾಡಲು ಒಲೆಯ ಮೇಲೆ ಪಾತ್ರೆ ಇಟ್ಟು ಶುರು ಮಾಡುತ್ತಾಳೆ. ಅತ್ತ ಮೀನಾಕ್ಷಿ ಅಳಿಯನಿಗೆ ಚಿಕನ್ ಗ್ರೇವಿ ಮಾಡುತ್ತಿರುತ್ತಾಳೆ. ಸಾವಿತ್ರಿ ಮಾಡುವ ಬಿರಿಯಾನಿಯ ಘಮ ಶಿವಕುಮಾರ್ ಮೂಗನ್ನು ತಲುಪುತ್ತೆ. ಆಗ ಶಿವಕುಮಾರ್ ಸಾವಿತ್ರಿ ಅಂತ ಕೂಗ್ತಾನೆ. ಆಗ ಸಾವಿತ್ರಿ ಬರುತ್ತಾಳೆ. ಏನ್ರಿ ಏನು ಮೇಡಮ್ ಇಷ್ಟೊಂದು ಚೆನ್ನಾಗಿದೆ ಬಿರಿಯಾನಿ ಘಮ, ಇನ್ನು ಬಿರಿಯಾನಿ ಎಷ್ಟು ಚಂದ ಇರಬೇಕಲ್ವಾ? ಸಾವಿತ್ರಿ ನೀವೇ ತಿಂತೀರಲ್ಲ ಆವಾಗ ಗೊತ್ತಾಗುತ್ತೆ, ಈಗ ನಾನು ಬಿರಿಯಾನಿಗೆ ದಮ್ ಕೊಡಬೇಕು ಎಂದು ಅಲ್ಲಿಂದ ಹೊರಟು ಬಂದು ಬಿರಿಯಾನಿ ಪಾತ್ರೆ ಎತ್ತಿ ಅದರ ಕೆಳಗೆ ತವಾ ಇಟ್ಟು ಅದರ ಮೇಲೆ ಬಿರಿಯಾನಿ ಪಾತ್ರೆ ಇಟ್ಟು ಒಂದು ಹತ್ತು ನಿಮಿಷ ಮೀಡಿಯಂ ಉರಿಯಲ್ಲಿ ಬೇಯಿಸಿ ರೆಡಿ ಮಾಡುತ್ತಾಳೆ. ಇತ್ತ ಶಿವಕುಮಾರ್ ಸ್ನಾನ ಮಾಡಿ.
ಹಾಗೆ ಇಷ್ಟೊತ್ತು ನನ್ನ ವಿಡಿಯೋ ನೋಡಿದಂತಹ ಎಲ್ಲರಿಗೂ ಧನ್ಯವಾದಗಳು. ಇಷ್ಟೊತ್ತು ನಿಮ್ಮ ಅತ್ಯಮೂಲ್ಯವಾದ ಸಮಯವನ್ನು ನನ್ನ ಧ್ವನಿ ಮತ್ತು ಕತೆಗಾಗಿ ಮೀಸಲಿಟ್ಟಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. ಈ ಕತೆಗಳು ಇಷ್ಟ ಆದರೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಕತೆ ಕೇಳುಗರು ಮತ್ತು ಓದುಗರಿಗೆ ಇದನ್ನು ಶೇರ್ ಮಾಡಿ.